ಹಾಯ್ ಸ್ನೇಹಿತರೆ, ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಮನುಜ ಎಷ್ಟು ಎಬ್ಸಿದ್ರು ಹೇಳ್ತಾನೆ ಇರಲ್ಲ, ಹಾಗೆ ಮಲ್ಕೊಂಡಿರ್ತಾನೆ. ಜಾಣ ಅಲ್ಲ ಎದ್ದೇಳು ಅಂತ ಶಾಂತಿ ಎಬ್ಬಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಬರ್ತಾನೆ. ಏನು ಸಮಾಚಾರ, ಎಲ್ಲರೂ ಆ ಕಡೆ ನೋಡ್ತಿದ್ದೀರಾ ಅಂತಾರೆ. ಆಗ ಸೂರ್ಯ ಮನುಜ ಇನ್ನೂ ಎದ್ದೇ ಇಲ್ಲ ಕಣೋ, ಎಬ್ಬಿಸೋ ತಯಾರಿ ಜೋರಾಗೆ ನಡೀತಾ ಇದೆ ಅಂತ ರವಿ ಹೇಳ್ತಾನೆ. ಓ ಹಂಗೋ, ನನ್ನ ಮಗುಂದು ಹಿಂಗೆ ಆಗಿಬಿಟ್ರೆ ಇವನ್ನ 22 ಲಕ್ಷ ಕೊಡೋದು ಯಾವಾಗ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ರೂಮಿಗೆ ಬಂದುಬಿಟ್ಟು ಲೇ ಪೆಂಗ್ಯ ಎದ್ದೇಳಲೇ ಅಂತ ಹೇಳ್ತಿರ್ಬೇಕಾದ್ರೆ ರೋಹಿಣಿ ನೋಡಿ ನೀವು ಹಂಗೆಲ್ಲ ಕೂಗಬೇಡಿ, ತುಂಬ ಇರಿಟೇಟ್ ಆಗುತ್ತೆ ನನಗೆ ಅಂತ ಹೇಳ್ತಾಳೆ. ಅಲ್ಲಿಗೆ ಹೇಳಿದರೆ ಮಗು ಮೆಲ್ಲಗೆ ಹೇಳಿದರೆ ಮಗುಗೆ ಡಿಸ್ಟರ್ಬ್ ಆಗಿಬಿಡುತ್ತೇನೋ ಪಾಪ ಅಂತ ಹೇಳ್ತಾನೆ ಸೂರ್ಯ. ಏ ಪೆಂಗ್ಯ ಎದ್ದೇಳೋ, ಮೇಲೆ ಬಾತ್ರೂಮ್ ಎದ್ದೇಳ್ಬಿಟ್ಟು ಬಾತ್ರೂಮಿಗೆ ಹೋಗು ಹೇಳಲೇ ಅಂತ ಹೇಳ್ತಾನೆ. ಆಗ ರೋಹಿಣಿ ಸೂರ್ಯ ಅವರೇ ಅಂತ ಕೇಳ್ತಾಳೆ. ಸೂರ್ಯ ಸುಮ್ಮನೆ ಇರು, ನಿಂತ್ಕೊಳ್ಳಮ್ಮ. ಸೂರ್ಯ ಹೇಳ್ತಾನೆ ಸುಮ್ಮನೆ ನಿಂತ್ಕೊಳ್ಳಮ್ಮೋ, ಇದೇ ಆಗೋಯ್ತು ಬೆಳಗ್ಗೆ ನಿಂದು ಅಂಗಡಿ ವ್ಯಾಪಾರ ಬಿಸ್ನೆಸ್ ಅಂದರೆ ಸುಮ್ಮನೆ ಅನ್ಕೋಬಿಟ್ಟಿದ್ದಾನೆ ಇವನು. ಅಷ್ಟೊತ್ತಿಗೆ ಶಾಂತಿ ಅವನ ಅಂಗಡಿ ನೀನು ಯಾಕೋ ಹೊಟ್ಟೆ ಕಿಚ್ಕೊಂಡು ಹೊಟ್ಟೆ ಕಿಚ್ಕೊ ಪಡ್ಕೊಡ್ತೀಯಾ ಅಲ್ವಾ, ಮತ್ತೆ ಮಗಂದು 22 ಲಕ್ಷ ಎಡಗೈಯಲ್ಲೋ ಬಲಗೈಯಲ್ಲೋ ಯಾವುದೋ ಒಂದು ಕೈಯಲ್ಲಿ 22 ಲಕ್ಷ ಇಲ್ಲಿ ಬಂದು ಮಡಗ್ಬಿಟ್ರೆ ಅವನ ಹತ್ರಕ್ಕೆ ಬರಲ್ಲ ನಾನು. ಅವನೇ ಬಂದು ಸೂರ್ಯ ಅಂಗಡಿ ಹೋಗಿ ಬರ್ತೀನಿ ಅಂತ ಹೇಳಿದರು ಮಗನ ನಾನೇ ಹೊತ್ಕೊಂಡು ಹೋಗಿ ಆರಾಮಾಗಿ ಮಲಗಿಸ್ತೇನೆ ಮಲ್ಕೋ ಅಂತ. ಇವಾಗಾದರೂ ಸಾಲ ತೀರಿಸ್ಬೇಕು, ಎದ್ದೇಳಕ್ಕೆ ಅವನಿಗೆ ಹೇಳಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಆಗ ಶಾಂತಿ ಲೋ ಮನುಜ ಎದ್ದೇಳು, ಅವನು ಆಡ್ಕೊಂಡು ಆಡೋ ಥರ ನೀ ಆಡೋದಕ್ಕೂ ಸರಿಯಾಗಿದೆ, ಎದ್ದೇಳು ಅಂತ ಹೇಳ್ತಾನೆ. ಬಂದು ಹೊಡೆದು ಬಿಡ್ತಾನೆ ಕಣೋ, ಎದ್ದೇಳಪ್ಪ, ಅಯ್ಯೋ ರಾಜ್ಕುಮಾರ ಎದ್ದೇಳು ಅಂತ ಶಾಂತಿ ಹೇಳ್ತಿದ್ರೆ ಈ ಕಡೆ ರಂಗನಾಥ್ ಅವರು ಮನುಜ ಎದ್ದೇಳಲೇ ಅಂತ ಜೋರಾಗಿ ಕಿರಿಸ್ತಾನೆ. ರೋಹಿಣಿ ಹೇಳಿ ಮನೋಜ್ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ ನನ್ನ ಕೈಯಲ್ಲಿ ಆಗಲ್ಲ, ಇನ್ನು ಒಂದು ವಾರ ಅಂಗಡಿ ರಜೆ ಕೊಟ್ಬಿಡ್ತೀನಿ ಅಂತ ಮನುಜ, ನಾನು ಮಲ್ಕೋಬೇಕು ಅಂತ ಮನೋಜ್ ಹೇಳ್ತಿರ್ಬೇಕಾದ್ರೆ ಹೆಣೆ ಮನೋಜ್ಗೆ ರೋಹಿಣಿ ಮನೋಜ್ಗೆ ಹೊಡೆದ್ಬಿಟ್ಟು ಎದ್ದೇಳಿ ಮನೋಜ್ ಎದ್ದೇಳಿ ಅಂತ ಹೇಳಿ ಎಬ್ಬಿಸ್ತಾ ಇರ್ತಾಳೆ. ಆಗ ಶಾಂತಿ ಅಲ್ಲ ಕಣೆ ಗುಂಗ್ರಿ, ನನ್ನ ಮಗನ ಕೊಲೆ ಮಾಡಿಬಿಡ್ತೀಯ ನೀನು, ನಿನ್ನ ಕೈಗೆ ಎಷ್ಟು ಎಷ್ಟು ಯಾಕೆ ಹೊಡಿತೀಯ ನನ್ನ ಮಗನ್ನ ಅಂತ ಹೇಳ್ತಿರ್ಬೇಕಾದ್ರೆ ಕೇಳಿಸ್ತಿಲ್ವಾ ಅತ್ತೆ ಸುಪ್ರಭಾತನ, ಇನ್ನೂ ಎಲ್ಲ ಏನೆಲ್ಲ ಅನ್ಸ್ಕೋಬೇಕು ನಾನು ಅಂತ ರೋಹಿಣಿ ಜೋರಾಗಿ ಹೇಳ್ತಾಳೆ. ಎದ್ದೇಳೋ ಮನುಜ ಎದ್ದೇಳೋ, ಅಲ್ಲ ಕಣೋ ಒದೆ ತಿನ್ಕೊಂಡು ಮಲ್ಕೋಬೇಕೇನೋ ನೀನು, ಎದ್ದೇಳೋ ಮೇಲೆ ಎದ್ದೇಳೋ, ಹೇಳ್ತೀಯೋ ಇಲ್ವೋ ಅಂತ ಹೇಳ್ತಿರ್ಬೇಕಾದ್ರೆ ಆಗ ಸೂರ್ಯ ಈಗೆಲ್ಲ ಹೇಳಿದರೆ ಅವನು ಕೇಳೋದಿಲ್ಲ, ಅಪ್ಪಯ್ಯ ಒಂದು ನಿಮಿಷ ಹೋಗಿ ಬರ್ತೀನಿ ಇರ್ರಿ ಅಂತ ಹೇಳಿಬಿಟ್ಟು ಸೂರ್ಯ ನೀರು ತೊಗೊಂಡು ಬರೋಕ್ಕೆ ಅಂತ ಹೋಗ್ತಾನೆ ಉಜ್ಜೋಕೆ. ಆಗ ಮೀನಾ ರೀ ಏನದು ಅಂತ ಹೇಳ್ತಿರ್ಬೇಕಾದ್ರೆ ಎಮ್ಮೆ ಗಂಜಲ ಏನಾದರೂ ಇದ್ದಿದ್ರೆ ಅದನ್ನು ತಗೊಂಡು ಹೋಗ್ತಿದ್ದೆ, ಈಗ ಈ ನೀರಲ್ಲಿ ನೋಡು ಮಜಾ ಅಂದ್ಕೊಂಡು ನೀರು ತಗೊಂಡು ಹೋಗ್ತಾನೆ. ಎದ್ದೇಳಪ್ಪ ಮನುಜ ಎದ್ದೇಳು, ಸ್ವಲ್ಪ ಪ್ರೀತಿಯಿಂದ ಹೇಳ್ಬೇಕು ಅವನಿಗೆ, ಎದ್ದೇಳ್ತಾನೆ ಅಂತ ಶಾಂತಿ ಹೇಳ್ತಿದ್ರೆ ಅಷ್ಟರಲ್ಲಿ ಸೂರ್ಯ ಬಂದುಬಿಟ್ಟು ನೀರು ಹಾಕ್ಬಿಡ್ತಾನೆ. ಅಮ್ಮ ಅಮ್ಮನ ಸ್ವಿಮ್ಮಿಂಗ್ ಸ್ಕೂಲಲ್ಲಿ ನಾ ಬಿದ್ದೋಗ್ಬಿಟ್ಟೆ ಅಂತ ಕಿರಿಸ್ತಾನೆ ಮನೋಜ. ಆಗ ಕಿರಿಸ್ತಾ ಇರ್ತಾನೆ.
ಅಯ್ಯೋ ಪಾಪ, ಸ್ವಿಮ್ಮಿಂಗ್ ಸ್ಕೂಲೇ ನಿನ್ನ ಮೇಲೆ ಬಂದು ಬಿದ್ದೋಯ್ತು ಅಂತ ಸೂರ್ಯ ಹೇಳ್ತಾನೆ. ಏ ಸೂರ್ಯಲೇ, ನೀರು ಹಾಕಿಬಿಟ್ಟು ಎಬ್ಬಿಸ್ತೀಯಲ್ಲೋ, ಸುಮ್ಮನೆ ಹಾಗೆ ಎದ್ದೇಳೋ ಮನುಜ ಅಂತ ಮನಸ್ಸಲ್ಲೇ ಅನ್ಕೋಬಿಟ್ಟಿದ್ರೆ ಎದ್ದೇಳ್ಬಿಡ್ತಿದ್ನಲ್ಲೋ. ಮನಸ್ಸಲ್ಲೇ ಅಂದ್ಕೊಳ್ಳೋದೇನೋ ನಾಯಿ ಮೈಕ್ ತೊಗೊಂಡು ಜೋರಾಗಿ ಕೂಗ್ತಾ ಇದ್ದಾವೆ, ನಿಮ್ಮಮ್ಮ ಹೆಂಡ್ರೂ ಅಪ್ಪನೂ ಜೋರಾಗಿ ಕೂಗ್ತಾ ಇದ್ದಾರೆ ಅಂತ ಹೇಳ್ತಾನೆ. ಏ ಪೋಡು, ಈ ಥರ ಎಬ್ಸೋದು ಗಂಡನ್ನ ಗೊತ್ತಾಯ್ತೇ ಅಂತ ಹೇಳ್ತಿರ್ಬೇಕಾದ್ರೆ ಮೀನಾ ತಿಂಡಿ ರೆಡಿ ಏನೇ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೂರ್ಯ ಹೋಗ್ತಾನೆ. ಆಗ ರೋಹಿಣಿ, ಎದ್ದೇಳಿ ಮನೋಜ್, ಈಗಲಾದರೂ ಅಂಗಡಿ ಹೋಗಬೇಕು. ಅಪ್ಪ ದೇವರು ಪ್ರಪಂಚದಲ್ಲಿ ದೊಡ್ಡ ದೊಡ್ಡ ಅಪ್ಪ ಹೇಳ್ತಾನೆ, ದೊಡ್ಡ ದೊಡ್ಡ ಪ್ರಪಂಚದಲ್ಲಿ ಸಾಧನೆ ಮಾಡಿದವರು ಯಾರು ಈ ನಿದ್ದೆಗೆ ಪ್ರಾಮುಖ್ಯತೆ ಕೊಟ್ಟಿಲ್ಲ ಕಣೋ. ಬೆಳಗ್ಗೆ ಬೇಗ ಎದ್ದು ಕೆಲಸ ನೋಡ್ಕೋಬೇಕು, ಹೋಗೋ ಎದ್ದು ಹೋಗೋ, ಸ್ನಾನಕ್ಕೆ ಹೋಗೋ, ಹಾಳಾದೋನೆ ಎದ್ದು ಹೋಗೋ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಅಲ್ಲಿಂದ ಹೋಗ್ತಾರೆ. ಆಗ ಶಾಂತಿ, ಪಾಪ ಎಲ್ಲರೂ ನನ್ನ ಮಗನ್ನೇ ಬೈಯೋದೇ ಆಗೋಯ್ತು, ಬೇಗ ಹೋಗಿ ಸ್ನಾನ ಮಾಡಿಕೊಂಡು ಅಂಗಡಿ ತೆಗೆದ್ಬಿಡು ಸರಿನಾ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಮೀನಾ ಅಡುಗೆ ಮನೆಯಲ್ಲಿ ಪಾತ್ರೆ ತೊಳಿತಾ ಇರ್ತಾಳೆ. ಶಾಂತಿ ಅಡುಗೆ ಮನೆಗೆ ಬರ್ತಾಳೆ. ಅತ್ತೆ ಕಾಫಿ ಕೊಡ್ಲಾ? ಓ ಕಡೆ ಓ ಬರೇ ಕಾಫಿ ಟೀಲೇ ಎಲ್ಲ ಮುಗಿಸ್ಬಿಡು, ನಿಮಗೇನು ಬೇಕಾದರೂ ಕೇಳಿ ಅತ್ತೆ ಮಾಡ್ಕೊಡ್ತೀನಿ, ಬಿಸಿಬೇಳೆ ಬಾತ್ ಮಾಡಿಕೊಡು ಅಂತ ಹೇಳ್ತಾಳೆ. ಆಯಿತು ಅತ್ತೆ ಅಂತ ಹೇಳ್ತೀನಿ. ಮುಗ್ದಿಲ್ಲಮ್ಮ ಇನ್ನೂ ಇದೆ. ಆಯಿತು ಹೇಳಿ ಅತ್ತೆ. ಆಮೇಲೆ ರೈತ ಬೇಕು, ಅದು ಮೂಲಂಗಿ ರಾಯ್ತ ಬೇಕು, ಆಮೇಲೆ ಮೊಸರನ್ನ, ಅದಕ್ಕೆ ದಾಳಿಂಬ್ರೆ ಒಣ ದ್ರಾಕ್ಷಿ ಎಲ್ಲ ಒಗ್ಗರಣೆ ಹಾಕಿರಬೇಕು, ಕೂತು ಕೂತು ಉಷ್ಣ ಆಗಿರುತ್ತೆ, ಒಂದು ಗಸಗಸೆ ಪಾಯಸ ಜೊತೆಗೆ ಒಳ್ಳೆ ವೆಜ್ ಬಿರಿಯಾನಿ ರೋಹಿಣಿಗೆ ಅಂತ ಅಂತ ಹೇಳ್ತಿದ್ರೆ ಮೀನಾ ಜೊತೆಗೆ ವೆಜ್ ಬಿರಿಯಾನಿ ರೋಹಿಣಿಗೆ ಅಂದರೆ ಅದಕ್ಕಿಂತ ಮೊದಲು ಹೇಳಿದ್ದೆಲ್ಲ ಯಾರಿಗೆ ಅಂತ ಕೇಳ್ತಿರ್ಬೇಕಾದ್ರೆ ಮನುಜನಿಗೆ. ಅತ್ತೆ ನಾನು ಅವ್ರಿಗೇನು ಮಾಡಿಕೊಡಲ್ಲ ಅಂತ ಹೇಳಿಲ್ವಾ? ಅಯ್ಯೋ ಯಾಕೆ, ಅವನಿಗೇನಾದರೂ ಮಾಡಿಕೊಟ್ರೆ ನಿನಗೆ ನಿನ್ನ ಕೈಗಳೇನು ಗೆದ್ಲು ಹಿಡಿದು ಬಿಡುತ್ತಾ ಅಂತ ಕೇಳ್ತಿರ್ಬೇಕಾದ್ರೆ ಗೆದ್ಲು ಹಿಡಿಯುತ್ತೆ ಬೇರೆ ಏನಾಗುತ್ತೋ ನಿಮಗೆ ಮಾವಂಗೆ ಹೇಳಿ, ಬೇಕಾದರೆ ಇಡೀ ದಿನ ನಿಂತ್ಕೊಂಡು ಬೇಯಿಸಿ ಹಾಕ್ತೀನಿ, ಆದರೆ ಅದರಲ್ಲಿ ನನಗೊಂಥರ ಸಮಾಧಾನ ಇದೆ, ಆದರೆ ರೋಹಿಣಿಗೆ ಮತ್ತು ಅವಳ ಗಂಡನಿಗೆ ಅಂದರೆ ನಾನ್ಯಾಕೆ ಅತ್ತೆ ಮಾಡಿಕೊಡ್ಬೇಕು ಅಂತ ಕೇಳ್ತಾಳೆ ಶಾಂತಿ. ಆಗ ಶಾಂತಿ, ಅಲ್ಲ ಕಣೆ ಮಾಡೋಕ್ಕೆ ಏನಾಗಿದೆ ನಿನಗೆ, ಸ್ವಾಭಿಮಾನಕ್ಕೆ ಪೆಟ್ಟು ಬೀಳುತ್ತೆ ಅತ್ತೆ, ನನ್ನ ಗಂಡನ ಮಾತನ್ನು ಮುರ್ದಂಗಾಗುತ್ತೆ ಅಂತ ಹೇಳ್ತಾಳೆ ಮೀನಾ. ಅಯ್ಯೋ ಮಾತು ತಾನೇ ಮಹಂಕಾಳಿ, ಮಾಡೋಕೆ ಸುಮ್ಮನೆ ಅಂತ ಹೇಳ್ತಿದ್ರೆ ಮೀನಾಗಂತೂ ತುಂಬಾ ಕೋಪ ಬಂದು ಪಾತ್ರೆ ಎತ್ತಿ ಬಿಸಾಕ್ತಾಳೆ. ನಾನು ಮಾಡಲ್ಲ ಅಂದರೆ ಮಾಡಲ್ಲ ಅತ್ತೆ, ಗರಂ ಮಸಾಲ ಉಪ್ಪು ಹುಳಿ ಎಲ್ಲ ಜಾಸ್ತಿ ಆಗಿದೆ ಕಣೆ ನಿನಗೆ. ಅಲ್ಲ ಕಣೆ ನನ್ನ ಮೇಲೆ ಯಾಕೆ ಕೂಗಾಡೋದು ನೀನು? ಹೌದು ಅತ್ತೆ, ನನ್ನ ಗಂಡ ತಂದು ಹಾಕಿದಾರಲ್ವ, ಅದನ್ನು ತಿಂದು ತಿಂದು ನನಗೆ ಪೊಗರು ಜಾಸ್ತಿನೇ ಆಗಿದೆ, ಹೇಳ್ಕೊಡ್ತೀನಿ ನಿಮಗೂ ಹೇಳಿ ಬೇಕಾದರೆ ಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಏನೇ ನಿಮಗೂ ಕೊಡ್ತೀನಿ ಅಂದರೆ ಏನರ್ಥ, ನನ್ನ ಹೊಡಿತೀಯಾ, ಹೊಡಿ ಹೊಡಿಯೇ ಅಂತ ಹೇಳ್ತಾಳೆ ಶಾಂತಿ. ಆ ದಿನ ಈ ಜನ್ಮದಲ್ಲಿ ಬರಲ್ಲ ಅತ್ತೆ, ನನ್ನ ಹೆತ್ತವರು ಒಂದೇ, ನನ್ನ ಗಂಡನೂ ಒಂದೇ, ನನ್ನ ಗಂಡನ ಹೆತ್ತವರು ಒಂದೇ, ನನಗೆ ಆ ಗೌರವ ಇದೆ, ಮಾತ್ರಕ್ಕೆ ಅದನ್ನು ದುರ್ಬಳಕೆ ಮಾಡ್ಕೋಬೇಡಿ ಅತ್ತೆ. ನಿಮ್ಮ ಹಿರಿ ಮಗನಿಗೆ ಒಂದು ಸಾಸಿವೆ ಕಾಳಷ್ಟು ನಾನು ಕೊಡಲ್ಲ, ನಿನ್ನ ಬಿನ್ನಾಣ್ತನ ಎಲ್ಲ ಗೊತ್ತು, ನಿನ್ನೆ ರಾತ್ರಿ ನಿನಗೆ ನಿನ್ನ ಗಂಡನಿಗೂ ರೂಮ್ ಇಟ್ಕೊಟ್ಟಿಲ್ಲ ಅಂತ ನೀವು ಹಿಂಗೆ ಆಡ್ತಿರೋದು. ನಿನ್ನ ಗಂಡ ನೋಡಿದರೆ ನೀರು ತೊಗೊಬಂದು ಬಿಸಾಕ್ತಾನೆ, ಎರಗ್ತಾನೆ ಅಂತೀಯ. ಅದೆಂಥ ಬೆಂಡ್ ಜನ್ಮನೇ ನಿಂದು. ಅಲ್ಲ, ಈ ಥರ ಎಲ್ಲ ಮಾಡ್ಕೋತಿರಲ್ಲ ಅತ್ತೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾವುದಕ್ಕೂ ಇನ್ಯಾವುದನ್ನೋ ಸಂಬಂಧ ಇದೆ ಅನ್ನೋ ಥರ ಮಾತಾಡಬೇಡಿ. ನಿಮ್ಮ ಮುಂದೆ ಹೇಳಿದೆ ತಾನೇ ನಾವು ಹೊರಗಡೆನೇ ಹೋಗಿ ಮಲ್ಕೊಳೋಣ ಅಂತ. ನಮ್ಮ ಮುಂದೆ ಒಂದು ಹೇಳೋದು, ನಾವ್ಯಾರು ಇಲ್ಲದೆ ಇದ್ದಾಗ ನಿನ್ನ ಗಂಡನ ಕಿವಿಗೆ ನೀನು ತುಟಿ ಇಡೋದು. ಈ ನಾಟಕ ಎಲ್ಲ ನನಗೆ ಗೊತ್ತಾಗಲ್ಲ ಅಂದ್ಕೊಂಡಿದ್ದೀಯಾ? ಅಲ್ಲ, ರೂಮಿಲ್ಲ ಮಂಚ ಇಲ್ಲ ಅಂದರೆ ನಿನ್ನ ಮೈ ಒಪ್ಪಲ್ಲ ಅಲ್ಲ. ಪಾಪ ಏನು ಸೋಕಿನೋ ಏನೋ ಅಪ್ಪ, ಕಂಡ ರೂಮಲ್ಲಿ ಮಲಗೋದು ಅಸಹ್ಯ ಅಲ್ಲ, ಅಸಹ್ಯ ಅಲ್ಲ ಕಣೆ. ನಿಮ್ಮ ಮನೆಯಲ್ಲಿ ಏನು ರೂಮ್ ಇತ್ತಾ? ಬಿದ್ಕೋತಿರ್ಲಿಲ್ವ ಎಲ್ಲರೂ ಹಾಲಲ್ಲಿ? ಸೊ ಆ ಕುಟುಂಬ ಸರಿ ಪರಿವಾರ ಸಮೇತ. ಇಲ್ಲಾದರೆ ನನಗೆ ಸಪ್ರೇಟ್ ರೂಮ್ ಬೇಕು ಅಂತ ಕೇಳ್ತೀಯೇನೆ, ನೀನು ಬಿಂಕದ ರಾಣಿ ಅಂತ ಹೇಳ್ತಿದ್ರೆ ಮೀನಾ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಹಾಗೆ ಕೋಪನೂ ಬರ್ತಾ ಇರುತ್ತೆ. ಬೇರೆಯವರ ಸಂತೋಷಕ್ಕೆ ಹೀಗೆ ತಣ್ಣೀರು ಎರೆಸ್ತಾ ಇದ್ದರೆ ಕೊನೆಗಾಲದಲ್ಲಿ ನೀನು ನಿನ್ನ ಗಂಡ ಇಬ್ಬರು ಸೇರಿಕೊಂಡು ಮೂಲೆಯಲ್ಲಿ ಬಿದ್ದಿರ್ತೀರ ಅಂತ ಹೇಳ್ತಿದ್ರೆ ಶಾಂತಿ ತುಂಬಾ ಕೋಪ ಬಂದ್ಬಿಟ್ಟು ಅತ್ತೆ ಅಂತ ಕಿರಿಸ್ತಾಳೆ ಮೀನಾ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಶ್ರುತಿ ಅವರಮ್ಮ ಎಸಿನ ವಾಪಸ್ ಶೋರೂಮಿಗೆ ತಂದಿರ್ತಾರೆ. ಆಗ ಮನುಜ ಏನಾಯ್ತಂಟಿ ಅಂತ ಕೇಳ್ತಾನೆ. ಆಗ ಶ್ರುತಿ ಅವರಮ್ಮ ಶೀಲಾ ಇದನ್ನು ವಾಪಸ್ ತಗೊಂಡು ನನ್ನ ದುಡ್ಡನ್ನು ನನಗೆ ವಾಪಸ್ ಮಾಡಿಬಿಡಿ ಅಂತ ಶ್ರುತಿ ಅವರಮ್ಮ ಕೇಳ್ತಿದ್ರೆ ಇಲ್ಲಿ ಮನುಜ ಮತ್ತು ರೋಹಿಣಿ ಮನೆಗೆ ಬಂದುಬಿಟ್ಟು ಮನೆಯವ್ರ ಹತ್ರ ಎಲ್ಲ ಶ್ರುತಿ ಅವರಮ್ಮ ಎಸಿ ದುಡ್ಡನ್ನ ವಾಪಸ್ ಕೇಳಿದರು. ಶ್ರುತಿ ಅವರಮ್ಮ ನನ್ನ ಹತ್ರ ಇದ್ದ ದುಡ್ಡು ಡೀಲರ್ಸ್ಗೆಲ್ಲ ವಾಪಸ್ ಕೊಟ್ಟು ಕಳಿಸಿದ್ದೆ, ಆದರೂ ಶ್ರುತಿ ಅವರಮ್ಮಗೆ ದುಡ್ಡು ಕೊಟ್ಟೆ. ಹೇಗೆ ಅಂತ ಯಾರಿಗಾದರೂ ಗೊತ್ತಾ? ರೋಹಿಣಿ ತಾಳಿನ ಅಡ ಇಟ್ಟು ದುಡ್ಡು ತಂದು ಕೊಟ್ಟಿದ್ದಾಳಪ್ಪ ಅಂತ ಹೇಳ್ತಾನೆ ಮನುಜ. ಆಗ ಎಲ್ಲರೂ ಶಾಕಾಗಿ ನೋಡ್ತಿರ್ತಾಳೆ. ಆಗ ರೋಹಿಣಿ ತಾಳಿ ತೋರಿಸ್ತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.